ಆದ್ರೂ ಒಂದೆರಡು ಮಾತು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೂರು ತಿಂಗಳ ಹಿಂದೆ ನಾವೇನ್ ಕಳ್ಕೊಂಡಿದೀವಿ, ನಾನೇನ್ ಕಳ್ಕೊಂಡಿದ್ದೀನಿ, ಅದರ ದುಃಖ ಏನು ನನ್ಗೆ ಗೊತ್ತಿದೆ. ಆ ಸಮಯದಲ್ಲಿ ನನ್ನ ಕಣ್ಣೀರು ಒರೆಸೋಕೆ ಮುಂದಾಗಿದ್ದು ಮಂಡ್ಯದ ಜನ ಮಾತ್ರ. ಆ ಒಂದು ದುಃಖದಲ್ಲಿದ್ದಾಗ ನೀವು ಭಯ ಬೀಳ್ಬೇಡಿ, ಧೈರ್ಯ ತಗೊಳ್ಳಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ನೀವು ಒಬ್ಬೊಬ್ರು ಬಂದು ನನ್ನ ಎದೆ ಮುಟ್ಟುವಂತ ಮಾತುಗಳು ಹೇಳಿ ನನಗೆ ಧೈರ್ಯ ತುಂಬಿದ್ದೀರ. ಅದಾದ್ಮೇಲೆ ಇವತ್ತು ಅಂಬರೀಷ್ ಅವರ ಸ್ಥಾನವನ್ನು ನೀವೇ ತುಂಬಬೇಕಿದೆ. ಆ ಸ್ಥಾನದಲ್ಲಿ ನೀವೇ ನಮ್ಮ ಕೈ ಹಿಡ್ಕೊಂಡು ನಡಿಬೇಕಾಗಿದೆ. ಇಷ್ಟೊಂದು ವರ್ಷಗಳು ನಾವು ಅವರಲ್ಲಿ ಇಟ್ಟಿರೋ ಪ್ರೀತಿ, ವಿಶ್ವಾಸ, ಋಣ ನೀವೇ ತೀರಿಸ್ಬೇಕಾಗಿದೆ ಅಂತ ಕೇಳಿದಾಗ ಅದನ್ನ ಬೇಡ ಅನ್ನೋಕೆ ನನಗೆ ಅದು ತಪ್ಪು, ನಾನು ಬೇಡ ಅಂದಿದ್ರೆ ಅದು ತಪ್ಪಾಗೋದು ಅಂತ ನನಗೆ ಅನಿಸಿತ್ತು. ಯಾಕೆಂದ್ರೆ ನೀವೇ ನೋಡಿದೀರ, ಮೊದ್ಲಿಂದಾನು ಯಾವತ್ತೂ ನನಗೆ ರಾಜಕಾರಣಕ್ಕೆ ಬರುವ ಒಂದು ಆಸಕ್ತಿನೂ ಇರಲಿಲ್ಲ. ಅಂಬರೀಷ್ ಅವರು ಯಾವತ್ತೂ ಕುಟುಂಬ ರಾಜಕಾರಣ ಅಂತೂ ಮಾಡಿಲ್ಲ. ಯಾವತ್ತೂ ನನ್ನ ಹೆಂಡತಿ ನನ್ನ ಹೆಂಡತಿನ ಬೆಳೆಸ್ಬೇಕು, ನನ್ನ ಮಗನನ್ನು ತರಬೇಕು ಅನ್ನೋ ಉದ್ದೇಶ ಒಂದು ಇಂಚಲ್ಲೂ ಅವ್ರಿಗಿರ್ಲಿಲ್ಲ. ಯಾವತ್ತೂ ಅವ್ರು ಹೇಳೋರು, ರಾಜಕಾರಣ ಏನಿದೆ ನಾನ್ ನೋಡ್ಕೋತೀನಿ, ಮನೆ ಮಗನನ್ನ ನೀನ್ ನೋಡ್ಕೋ, ಅಷ್ಟೇ ನಿನ್ ಜವಾಬ್ದಾರಿ ಅಂತಾನೆ ಹೇಳ್ತಿದ್ರು. ಯಾವ್ದೊಂದು ದುರಾಸೆನೂ ಇರ್ಲಿಲ್ಲ, ಒಂದು ದುರಾಲೋಚನೆನೂ ಎಂದೆಂದಿಗೂ ನಮ್ಮಲ್ಲಿ ಯಾರಿಗೂ ಇರ್ಲಿಲ್ಲ. ನಾವು ಅಷ್ಟರಲ್ಲೇ ನಾನು ಖುಷಿಯಾಗಿದ್ದೆ. ಯಾಕಂದ್ರೆ ನನ್ಗೆ ಹೆಮ್ಮೆ ಇದೆ, ಅಂಬರೀಷ್ ಅವರ ಸ್ವಭಾವ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಇಪ್ಪತ್ತೇಳು ವರ್ಷ ಅವ್ರ ಜೊತೆ ನಾನು ಜೀವನ ಮಾಡಿದ್ರಲ್ಲಿ ನಾನು ಎಷ್ಟೋ ಕಲ್ತಿದ್ದೀನಿ ಅವರಿಂದ. ಅವ್ರು ಯಾವತ್ತೂ ಅಧಿಕಾರನ ದುರ್ಬಳಕೆ ಮಾಡಿದವರಲ್ಲ. ಯಾವ ಒಂದು ಕಪ್ಪು ಚುಕ್ಕಿ ಅವ್ರ ಮೇಲೆ ಯಾರಾದ್ರೂ ಅವ್ರ ಅಧಿಕಾರದಲ್ಲಿದ್ದಾಗ ಹೇಳೋಕ್ಕಾಗತ್ತಾ ಹೇಳಿ ನೀವೇ? ಯಾರಾದ್ರೂ ಯಾವುದೇ ಒಂದು ಭ್ರಷ್ಟಾಚಾರದ ಒಂದು ಕಳಂಕ ಇಲ್ಲದೆ ಇರೋ ಒಬ್ಬ ರಾಜಕಾರಣರು ಇವತ್ತಿನ ಕಾಲಕ್ಕೆ ನಿಮ್ಗೆ ಯಾರಾದ್ರೂ ತೋರ್ಸೋಕ್ಕಾಗತ್ತಾ ಹೇಳಿ? ಯಾರೂ ಇಲ್ಲ. ಯಾವತ್ತೂ ಅವರು ನಮ್ಮನ್ನ ನಾವು ಬೆಳೆಸ್ಕೊಳ್ಳೋದಲ್ಲ, ಬೇರೆಯವರ ಮಕ್ಕಳನ್ನ ನಾವು ಬೆಳೆಸ್ಬೇಕು ಅನ್ನೋ ಸದುದ್ದೇಶದಲ್ಲೇ ಇದ್ರೆ ಹೊರತು ನಮ್ಮವ್ರನ್ನ ನಾವು ಬೆಳೆಸ್ಕೋಬೇಕು ಅಂತ ಅವ್ರು ಯಾವತ್ತೂ ಅನ್ಕೊಂಡಿಲ್ಲ. ಶತ್ರುಗಳು ಸಹ ಮನೆಗೆ ಬಂದ್ರೆ ಅವ್ರಿಗೇನಾದ್ರೂ ಸಹಾಯ ಆದ್ರೆ ಮಾಡೋರು, ಊಟ ತಿಂಡಿ ಮಾಡಿಸಿ ಕಳ್ಸೋರು. ಅಂತ ಒಂದು ಉದಾರ ಸ್ವಭಾವ ಅವ್ರದ್ದು. ಆ ಸಂಸ್ಕಾರವನ್ನೇ ನಾವು ಕಲ್ತ್ಕೊಂಡು ಬಂದಿದ್ದು. ಇವತ್ತು ಯಾರ್ಯಾರು ಏನೇನ್ ಮಾತಾಡ್ತಿದ್ದಾರೆ, ಅವ್ರು ಇದ್ದಾಗ ಒಂದು ಮಾತು, ಅವ್ರು ಹೋದ ನಂತರ ಒಂದು ಮಾತು. ಅವ್ರಿದ್ದಾಗ ಯಾರು ನಮ್ಮ ಮನೆ ಸುತ್ತಲೂ ಇಪ್ಪತ್ನಾಲ್ಕು ಗಂಟೆ ಸುತ್ಕೊಂಡಿದ್ರು, ಅವ್ರ ಸಂಬಂಧಿಕರು ಅಂತ ಹೇಳ್ಕೊಂಡು ಓಡಾಡ್ತಿದ್ರು. ಇವತ್ತು ಅವ್ರು ಹೋದ್ಮೇಲೆ ಒಂದು ದಿನಾಲೂ ನಮ್ಮ ಹತ್ರ ಮುಖ ಕಾಣಿಸ್ಕೊಂಡಿಲ್ಲ, ಒಂದು ಫೋನಲ್ಲಿ ಸಂಪರ್ಕ ಮಾಡಿಲ್ಲ. ಏನಮ್ಮ ನೀನ್ ಹೇಗಿದ್ಯಾ, ಎಲ್ಲ ಚೆನ್ನಾಗಿದ್ದೀರಾ, ನೀವೇನು ದುಃಖ ಪಡಬೇಡಿ, ನಾವು ನಿಮ್ ಜೊತೆಗಿದ್ವಿ ಅನ್ನೋ ಒಂದು ಮಾತು ಈ ಮೂರು ತಿಂಗಳಲ್ಲಿ ಅವರಿಂದ ಬಂದಿಲ್ಲ. ನಿಮ್ಗೆ ಅರ್ಥ ಆಗಿದೆಯೇನೋ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಬೇಕಾಗಿಲ್ಲ, ನನಗೂ ಚಿಂತೆ ಬೇಜಾರಿಲ್ಲ, ನನಗ್ ಚಿಂತೆ ಇಲ್ಲ. ನನಗ್ ಗೊತ್ತು ಅಂಬರೀಷ್ ಅವರು ವಿಶಾಲ ಹೃದಯ, ಅವ್ರು ಎಲ್ಲರನ್ನೂ ಪ್ರೀತಿಸ್ತಾ ಇದ್ರು. ಆದ್ರೆ ಎಲ್ಲರೂ ಅವ್ರ ತರ ಇಲ್ಲ ಅನ್ನೋದು ನನಗ್ ಚೆನ್ನಾಗಿ ಗೊತ್ತಿದೆ. ಅವ್ರಿದ್ದಾಗ ಅವ್ರ ಜೊತೆಯಲ್ಲಿ ನೀವು ಎಷ್ಟು ವರ್ಷಗಳಿಂದ ಇದ್ರಿ, ಎಷ್ಟು ವರ್ಷಗಳ ಪ್ರೀತಿ ವಿಶ್ವಾಸ ನಿಮ್ದು. ಅವ್ರು ಹೋದ್ಮೇಲೆ ನೀವು ಬಿಟ್ಬಿಟ್ಟಿದ್ದೀರಾ ಅವ್ರನ್ನ, ಅವ್ರ ಕುಟುಂಬದವ್ರನ್ನ ನೀವು ಬಿಟ್ಬಿಟ್ಟಿದ್ದೀರಾ? ಇಲ್ಲ. ನೀವು ನಮಗ್ ಬೇಕು, ನೀವು ಈ ಮಣ್ಣಿನ ಸೊಸೆ, ನೀವ್ ಯಾರು ಅಂತ ಕೇಳೋಕೆ ಬೇರೆಯವರು ಯಾರು ಅಂತ ನೀವೆಲ್ಲ ಕೂಗಾಡಿಲ್ವಾ? ಎಲ್ರು ಕೇಳಿದ್ದೀರಾ. ಇವತ್ತಿನ ದಿನ ಯಾರು ನೀವು? ಅಂಬರೀಷ್ ಅವ್ರು ಏನ್ ಮಾಡಿದ್ದಾರೆ, ನಾಳೆ ದಿನ ಅಂಬರೀಷ್ ಅವರು ಇಲ್ಲಿ ಅವರೇ ಅಲ್ವಾ ಅನ್ನೋ ತರಾನು ಮಾತುಗಳು ಬರ್ಬೋದೇನೋ ಗೊತ್ತಿಲ್ಲ. ಇದಕ್ಕೆಲ್ಲ ಉತ್ತರ ನಾನ್ ಕೊಡೋಕೆ ಇಷ್ಟ ಇಲ್ಲ ನನಗೆ. ಇದಕ್ಕೆಲ್ಲ ಉತ್ತರ ನೀವುಗಳು ಕೊಡಬೇಕು, ನೀವುಗಳೇ ಕೊಡ್ಬೇಕು. ಅಂಬರೀಷ್ ಅವರು ಯಾರು ಯಾರಾಗಿದ್ರು, ಏನಾಗಿದ್ರು, ಎಂಥ ಮನುಷ್ಯನಾಗಿದ್ರು, ಎಂಥ ರಾಜಕಾರಣ ಆಗಿದ್ರು ಅನ್ನೋದು ಹೆಮ್ಮೆಯಿಂದ ನೀವೆಲ್ಲ ಹೇಳ್ಕೊಳ್ಳೋ ವಿಷಯ ಇದು. ಮುಂದಿನ ಪೀಳಿಗೆಗಳಿಗೆ ನೀವು ಹೇಳ್ಬೇಕು, ಇಂಥ ಒಬ್ಬ ಒಬ್ಬರಿದ್ರು ನಮ್ಮ ಮಂಡ್ಯದ ಮಣ್ಣಿನ ಮಗ, ಮಂಡ್ಯದ ಗಂಡು, ಅವರು ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ರು. ರಾಜಕಾರಣದಲ್ಲೂ ಈಗ ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಜೀವನ ಮಾಡಿಕೊಂಡು ಎಷ್ಟು ಒಳ್ಳೆ ಹೆಸರು ಸಂಪಾದನೆ ಮಾಡ್ಕೋಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ರು ಅವರು ಅಂತ ನೀವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬಹುದು. ನಮ್ಮ ಊರಿನ ನಮ್ಮ ಮಗ ಈ ತರ ಇದ್ರು ಅನ್ನೋದು ವಿಷಯನ ಸಾವಿರಾರು ಕೋಟಿ ಮಾಡ್ಕೊಂಡಿರ್ತಾರೆ. ಬರೀ ಲಕ್ಷಾಂತರ ಜನರ ಪ್ರೀತಿನ ಸಂಪಾದನೆ ಮಾಡಿರೋದು ಅಂಬರೀಷ್ ಅವರು. ಇವರನ್ನ ಅವರು ಟೀಕೆ ಮಾಡೋದು ಎಷ್ಟು ಸರಿನೋ ತಪ್ಪು ನೀವುಗಳು ತೀರ್ಮಾನ ಮಾಡಿ, ಅದು ನಿಮ್ಗೆ ಬಿಟ್ಟಿದ್ದು. ನನಗೊಂದೇ ಈಗ ಇಚ್ಛೆ, ಇವತ್ತಿನ ದಿನ ನೀವೆಲ್ಲ ಎಷ್ಟೋ ಜನ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಯಾವ ಪಕ್ಷದಲ್ಲಿದ್ರು? ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು. ನಾನು ಕಾಂಗ್ರೆಸ್ ಪಕ್ಷದಿಂದಲೇ ಈ ಒಂದು ಸ್ಪರ್ಧೆನ ಮಾಡಬೇಕು ಅಂತ ನೋಡಿ ಬಂದೆ. ಇವತ್ತೇನಾಗ್ತಿದೆ ಅಂತ ನಿಮಗೆ ಗೊತ್ತು. ಒಂದು ರೀತಿಯಲ್ಲಿ ಪಕ್ಷ ಮಂಡ್ಯನೇ ನಮಗ್ ಬೇಡ ಅನ್ನೋ ಒಂದು ಮಾತು ಹೇಳ್ತಾ ಇದೆ ಇವತ್ತು. ಹಾಗಿದ್ರೆ ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಸ್ತಿತ್ವ ಏನಾಗ್ಬೇಕು? ನೀವೆಲ್ಲ ಯೋಚನೆ ಮಾಡ್ಬೇಕಿದೆ. ಕಾಂಗ್ರೆಸ್ಗೆ ಮಂಡ್ಯ ಮಂಡ್ಯ ಬೇಡವಾ? ಆದ್ರೆ ನೀವೆಲ್ಲ ಏನ್ ಮಾಡ್ಬೇಕು, ನಾವೆಲ್ಲ ಏನ್ ಮಾಡ್ಬೇಕು, ಯಾರ ಕಡೆಗೆ ನೋಡ್ಬೇಕು? ನಿರ್ನಾಮ ಆಗ್ಬಿಡ್ಬೇಕಾ ಕಾಂಗ್ರೆಸ್ ಪಕ್ಷ ಮಂಡ್ಯದಲ್ಲಿ? ಹೇಳಿ, ನೀವೇ ಉತ್ತರ ಹೇಳಿ ನನಗೆ, ಹೇಳಿ, ನೀವೇ ಹೇಳಿ. ಆಗಿದ್ರು ಯಾವುದೇ ಒಂದು ಜಾತಿ ಭೇದ, ಜಾತಿ ರಾಜಕಾರಣ, ಬೇರೆ ತರದ ರಾಜಕಾರಣ, ದ್ವೇಷದ ರಾಜಕಾರಣ ಯಾವತ್ತೂ ಮಾಡಿಲ್ಲ ಅವರೇ. ನಮ್ಗೆ ಅದರಿಂದಾನೇ ನಾವು ಎಷ್ಟೋ ಪಾಠ ಕಲ್ತಿದ್ದು. ಅದೇ ಒಂದು ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋ ಆಸೆನೂ ನನಗಿದೆ. ನನಗೂ ಯಾರ್ಯಾರನ್ನೋ ಟೀಕೆ ಮಾಡೋದು, ನೀವೇನ್ ಮಾಡಿದ್ದೀರಾ, ನಿಮ್ ಕೊಡುಗೆ, ಇದೆಲ್ಲ ನಾನು ಕೇಳಕ್ ಹೋಗಲ್ಲ. ಯಾಕೆಂದ್ರೆ ಅಂತಿಮವಾಗಿ ತೀರ್ಮಾನ ಮಾಡ್ಬೇಕಾಗಿರೋದು, ಆ ಒಂದು ಶಕ್ತಿ ಇರೋದು ಜನಕ್ಕೆ ಮಾತ್ರ. ಯಾರ ನಾಯಕರು ಏನೇ ಬಂದು ಹೇಳ್ಕೊಂಡು ಹೋಗ್ಲಿ, ಅಧಿಕಾರ ಇರೋದು ಮತ ಹಾಕುವಾಗ ನಿಮಗೆ, ಇನ್ ಯಾರಿಗೂ ಅಲ್ಲ. ಆ ಆ ಶಕ್ತಿ ನೀವು ತೋರಿಸ್ಬೇಕು. ನೀವು ನಿಮ್ಮ ಅಂಬರೀಷಣ್ಣನ ಬಗ್ಗೆ ಏನ್ ಅನ್ಕೊಂಡಿದ್ದೀರಾ, ಯಾವ ತರದ್ದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಾ, ಈ ಚುನಾವಣೆಯಲ್ಲಿ ನೀವು ತೋರಿಸ್ಬೇಕಾಗಿದೆ. ಅಂಬರೀಷ್ ಅವರು ಏನು ಅಂತ ಬರೀ ರಾಜ್ಯಕ್ಕಲ್ಲ, ಇಂಡಿಯಾ ತೋರಿಸ್ಬೇಕಾಗಿದೆ. ನೀವು ಇಡೀ ಇಡೀ ದೇಶಕ್ಕೆ ತೋರಿಸ್ಬೇಕಾಗಿದೆ. ಅಂಬರೀಷ್ ಅವರು ಯಾವತ್ತೂ ಹೇಳೋರು, Mandya will be number one in India ಅಂತ ಹೇಳೋರು ಅವರು. ಆ ಒಂದು ಕನಸು ನನಗೂ ಇದೆ. ಅವರು ಒಂದಷ್ಟು ಕನಸು ನೋಡ್ತಾ ಇದ್ರು, ಆ ಕನಸನ್ನ ಮುಂದುವರ್ಸ್ಕೊಂಡು ಹೋಗೋ ಒಂದು ಆಸೆ ನನಗೂ ಇದೆ. ಅವಕಾಶ ಸಿಕ್ಕಿದ್ರೆ ನಾನು ನಿಮ್ ಸೇವೆ ಮಾಡೋಕ್ ಮುಂದಾಗ್ತೀನಿ. ಇವತ್ತಿನ ದಿನ ಪಕ್ಷ ಇಲ್ಲ, ಯಾರಿದ್ದಾರೆ ನನಗೆ, ಯಾರು ನನ್ನ ಜೊತೆಲಿ ನಿಂತ್ಕೊಡ್ತಾರೆ? ನನಗೇನು ದೊಡ್ಡ ಕುಟುಂಬ ಇಲ್ಲ ನನ್ನ ಹಿಂದೆ, ನಾನೊಬ್ಬಳೇ, ನಾನು ನನ್ನ ಮಗ ಅಭಿಷೇಕ್ ಇದ್ರಿ. ಈಗ ನನ್ನ ಜೊತೆಲಿ ಯಾರಿದ್ದಾರೆ? ಅಧಿಕಾರ ಇಲ್ಲ, ನನಗೆ ದೇವರಾಗಿದ್ದಂತ ಅಂಬರೀಷ್ ಅವರು ಗೊತ್ತಿಲ್ಲ. ಆದ್ರೆ ಇವತ್ತಿನ ದಿನ ನಿಮ್ಮಲ್ಲಿ ಪ್ರತಿಯೊಬ್ಬರು ಅಂಬರೀಷ್ ಇದ್ರೆ ನನ್ನನ್ನು ಹೆಂಗ್ ಕಾಪಾಡ್ತಾ ಇದ್ರು, ಅದೇ ರೀತಿ ನೀವೆಲ್ಲ ನನ್ನನ್ನು ಕಾಪಾಡ್ಕೊಂಡು.
ಅದ್ರಲ್ಲಿ ಎರಡು ಮಾತಿಲ್ಲ ಬಿಡಿ ಅಕ್ಕ.